ಶರಾವತಿಯ ಜನ್ಮಗಾಥೆ. ಹಿಮಾಲಯದ ದೇವಲೋಕದಲ್ಲಿ ಒಮ್ಮೆ ದೇವತೆಗಳ ನಡುವೆ ತರ್ಕ ಹುಟ್ಟಿತು. ಗಂಗಾ, ಕಾವೇರಿ, ಯಮುನಾ ತಮಗಿಂತ ಶ್ರೇಷ್ಠರು ಯಾರೂ ಇಲ್ಲವೆಂದು ಹೆಮ್ಮೆಪಟ್ಟುಕೊಂಡರು. ಅದು ಕಂಡ ಪರಮಶಿವನು ಮೌನವಾಗಿ ನಕ್ಕಿದ. ಅವರು ತ್ರಿಶೂಲದ ತುದಿಯಿಂದ ಗಂಗಾಜಲದ ಹನಿಯೊಂದನ್ನು ಹಿಡಿದು ಅದರಲ್ಲಿ ಅಗ್ನಿಯ ತೇಜಸ್ಸನ್ನು ಬೆರೆಸಿ ಪಾರ್ವತಿಯ ಮಮತೆಯನ್ನು ತುಂಬಿ ಪಶ್ಚಿಮಘಟ್ಟಗಳ ಹಸಿರು ಹೃದಯಕ್ಕೆ ಬಿಟ್ಟರು. ಅಲ್ಲಿ ಹುಟ್ಟಿದಳು ಜೀವಜಲದ ಹೊಸ ನದಿ. ಅವಳು ಬಂಡೆಗಳನ್ನು ಒಡೆದು ಹರಿದಳು, ಮಲೆಗಳನ್ನು ತಿರುಗಿ ನಾದ ಮಾಡುತ್ತಿದ್ದಳು. ಅವಳ ತೇಜಸ್ಸಿಗೆ ಶರ ಎಂಬ ಹೆಸರು, ಅವಳ ತಾಯಿ ಮಮತೆಗೆ ಅವತಿ ಎಂಬ ಹೆಸರು ಸೇರಿ ಅವಳು ಜನರ ಪಾಲಿಗೆ ಶರಾವತಿ ಎಂದಾಗಿ ಪ್ರಸಿದ್ಧಳಾದಳು. ಜೋಗದ ಬಂಡೆಗಳ ಮೇಲೆ ಅವಳು ಬಡಿದು ಬಿದ್ದಾಗ ಅದು ಅವಳ ಕೋಪದ ಗರ್ಜನೆ. ಮೈದಾನಗಳ ಕಡೆಗೆ ಮೃದುವಾಗಿ ಹರಿದಾಗ ಅದು ತಾಯಿಯ ಮಮತೆ. ಇಂದು ಕೂಡ ಶರಾವತಿ ತನ್ನ ಹರಿವಿನ ಪ್ರತಿ ಹೊಳೆಯಲ್ಲೂ ದೇವರ ಶಕ್ತಿ, ದೇವಿಯ ಕರುಣೆ, ಜನಪದದ ನಂಬಿಕೆ, ರೈತನ ಬದುಕು ಎಲ್ಲವನ್ನೂ ಹೊತ್ತೇ ಹರಿಯುತ್ತಾಳೆ. ಶರಾವತಿ ನಮ್ಮ ಜೀವಜಲ, ಅವಳನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಅರಣ್ಯ, ನದಿ, ಜೀವ ಇವೆಲ್ಲವೂ ನಮ್ಮ ಭವಿಷ್ಯದ ಬಲ. ನದಿ ತಾಯಿ, ನಿನ್ನ ಕರುಣೆ ನಮ್ಮ ಬದುಕಿನ ಹಸಿರು ನೆನೆ. ಶರಾವತಿ ಹರಿದು ಹಸಿರು ಹೊಯ್ದರೆ ರೈತನ ಹಸಿವು ಅಳಿದು ಹೋಗುತ್ತದೆ. ಅರಣ್ಯ ಉಳಿದರೆ ನದಿ ಉಳಿಯುವೆ, ನದಿ ಉಳಿದರೆ ಹಳ್ಳಿ ಹಸಿರಾಗುವೆ. ಶರಾವತಿ ನಮ್ಮ ಜೀವದ ಹಾದಿ, ಕಾಪಾಡೋಣ ಎಲ್ಲರೂ ಸೇರಿ.